ದಿವಂಗತ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಅವರ ಜನ್ಮ ಶತಾಬ್ದಿಯ ನೆನಪಿಗಾಗಿ ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಸ್ಮಾರಕ ಟ್ರಸ್ಟ್ ವತಿಯಿಂದ ವಿದ್ವಾಂಸರ ಸಮಾವೇಶವನ್ನ ಇದೇ ಫೆ.27ರಂದು ಉಡುಪಿ ಟೌನ್ ಹಾಲ್ನಲ್ಲಿ ಏರ್ಪಡಿಸಲಾಗಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಪಾದೂರು ಗುರುರಾಜ್ ಭಟ್ ಅವರ ಪುತ್ರ ವಿಶ್ವನಾಥ್ ಪಾದೂರು ಮಾಹಿತಿಯನ್ನ ನೀಡಿದ್ದಾರೆ. ಭಾರತೀಯ ಇತಿಹಾಸ ಮತ್ತು ವಿಶೇಷವಾಗಿ ದೇವಾಲಯಗಳ ದೇವತಾ ಮೂರ್ತಿಗಳ ಕುರಿತಾದ ಸಂಶೋಧನೆಯಲ್ಲಿ ಇದುವರೆಗೆ ಸಾಗಿ ಬಂದ ವಿವರಗಳನ್ನೇ ಕೇಂದ್ರೀಕರಿಸಿ ಸಂಶೋಧನೆ ಮತ್ತು ಬರಹಗಳಿಂದ ಪ್ರಸಿದ್ಧರಾದ ವಿದ್ವಾಂಸರ ಸಮಾವೇಶ ಇದಾಗಿದೆ. ಕಾರ್ಯಕ್ರಮದ ಬಳಿಕ ಇತಿಹಾಸಕಾರರೊಂದಿಗೆ ಸಂವಾದಕ್ಕೆ ಅವಕಾಶವಿದೆ. ಇದೇ ವೇಳೆ ಶತಮಾನೋತ್ಸವ ಪುರಸ್ಕಾರವನ್ನ ಇತಿಹಾಸ ತಜ್ಞ ವಿಕ್ರಮ್ ಸಂಪತ್ ಅವರಿಗೆ ಪ್ರದಾನ ಮಾಡಲಾಗುವುದು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗುರುರಾಜ್ ಭಟ್ ಅವರ ಪುತ್ರ ಪರಶುರಾಮ್ ಭಟ್, ರಘುಪತಿ ರಾವ್ ಉಪಸ್ಥಿತರಿದ್ದರು.
ಕೊನೆಯದಾಗಿ ಟ್ರಸ್ಟ್ ಫೆಬ್ರವರಿ 27ರಂದು ಡಾಕ್ಟರ್ ಪಾದೂರು ಗುರುರಾಜ್ ಭಟ್ ಬರ್ತ್ ಸೆಂಟನರಿ ಸೆಲೆಬ್ರೇಷನ್ನು ಉಡುಪಿಯ ಟೌನ್ ಹಾಲಲ್ಲಿ ಆಯೋಜಿಸಿಕೊಂಡಿದೆ. ಈ ಸಮಾರಂಭಕ್ಕೆ ನಮ್ಮದು ನಾವು ಪ್ರಸಿದ್ಧ ವಿದ್ವಾಂಸರನ್ನು ಕರೆಸ್ತಾ ಇದ್ದೇವೆ. ನಮ್ಮ ಎಲ್ಲ ಸಮಾರಂಭಗಳಲ್ಲಿ ಉಡುಪಿಯಲ್ಲಿ ಆಯೋಜಿಸಿದ್ದು, ಕೆಲವೊಂದು ಸಮಾರಂಭಗಳು bengaluru ಇನಲ್ಲಿ ಹಿಂದೆ ನಾವು ಆಯೋಜಿಸಿದ್ದೆವು. ನಮ್ಮ ಎಫರ್ಟ್ ಏನಿತ್ತಂದರೆ ಆದಷ್ಟು ಇತಿಹಾಸದಲ್ಲಿ ಸಾಧನೆ ಮಾಡಿದವರನ್ನು ಕರೆಸಿ ಅವರಿಂದ ಉಪನ್ಯಾಸವನ್ನು ನಾವು ಕೊಡಿಸ್ತಾ ಇದ್ದೇವೆ. ಹಾಗೆ ಇದರಲ್ಲೂ ನಮ್ಮ ಧ್ಯೇಯ ಏನಂದರೆ ಇತಿಹಾಸ ವಿಷಯದಲ್ಲಿ ಸಾಕಷ್ಟು ಕೆಲಸ ಮಾಡಿದವರನ್ನು ಉಡುಪಿಗೆ ಕರೆಸಿ ಅವರಿಂದ ಉಪನ್ಯಾಸ ಕೊಡಿಸಬೇಕು ಅಂತ.